ಆದ್ರೂ I twenty ಕಾರಲ್ಲಿ ಎರಡು ಬಾಂಬಿಕ್ಕಿ ಉಡಾಯಿಸವ್ರೆ, ಯಾರಿಕ್ಕರೋ ಗೊತ್ತಿಲ್ಲ. ಜೈಲಲ್ಲಿ ಫೋನ್ ಮಾತಾಡಿದಕ್ಕೆ ಇಷ್ಟು ದೊಡ್ಡ ಇಶ್ಯೂ ಮಾಡೋ ಅಂತ ವಿರೋಧ ಪಕ್ಷದ ನಾಯಕ, ನಿಮ್ಮದೇ ಎರಡು ಸರ್ಕಾರ ಇರೋ ಜಾಗದಲ್ಲಿ ಆ ಎರಡು ಕಾರಲ್ಲಿ ಬಾಂಬ್ ಇಟ್ಟು ಉಡಾಯಿಸಿ ಹದಿನೈದು ಜನನ ಹದಿಮೂರು ಜನ ಡಮಾರ್. ಅದು ಬಿಟ್ಟಾಕಲ್ಲಿ ಬಾಂಬೆ ಇಟ್ಟವ್ರೆ. ಮಾತಾಡ್ಗುರು ಅಶೋಕ್, ಮಾತಾಡಪ್ಪ. ಬಿಜೆಪಿಗೆ ಓಟ್ ಹಾಕೋದವ್ರನ್ನ ಕೇಳ್ಬೇಕಾ? ಪದೇ ಪದೇ ಬಿಜೆಪಿ ಅವ್ರನ್ನ ಗೆಲ್ಸ್ತಾರ ಅಂತ ಕೇಳ್ಬೇಕಾ? ಅಥವಾ ಮೌನವಾಗಿರುವಂತ ವಿರೋಧ ಪಕ್ಷವನ್ನ ಅನ್ಕೊಬೇಕಾ? ಪುಕ್ಸಟೆ ಸಿಕ್ಕವ್ರೆ ಮುಸಲ್ಮಾನರು, ಪಾಕಿಸ್ತಾನ ಅವ್ರ ಮೇಲೆ ಹಾಕಿಬಿಟ್ಟು ಕೈ ತೊಳ್ಕೊಂಬಿಡಿ. ಆಮೇಲೆ ಏನು ಒಂದ್ ಬಾಂಬ್ ಅಲ್ಲ, ಪ್ರತಿ ಸಾರಿ ಬಾಂಬ್ ಇಕ್ಕೋದು, ಆ ಕಡೆ ಪಾಕಿಸ್ತಾನ ಅನ್ನೋದು, ಆಮೇಲೆ ಟಿವಿಗಳ ಕೈ ಡೈವರ್ಟ್ ಮಾಡ್ಸೋದು. ಆರ್ ಅಶೋಕ್, ಈಗ ನೀನ್ ಮಾತಾಡ್ಬೇಕು. ಯಾಕೆ ಅಂತಂದ್ರೆ Delhi ನಲ್ಲಿ ಬಿಜೆಪಿ ಸರ್ಕಾರ ಇದೆ, ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇದೆ. Delhi police, law and order, intelligence ಎಲ್ಲ ಪೂರ್ತಿ ಕೇಂದ್ರ ಗೃಹ ಮಂತ್ರಿ ಗೃಹ ಮಂತ್ರಿಯಾದಂತ ಅಮಿತ್ ಶಾ ಕೆಳಗಡೆ ಇದೆ. ಅಮಿತ್ ಶಾ ಬಿಹಾರ್ ಎಲೆಕ್ಷನ್ ಅಲ್ಲಿ ಸುತ್ತಾಡ್ಕೊಂಡು ಮಜಾ ಮಾಡ್ಕೊಂಡು ಸುತ್ತಾಡ್ಕೊಂಡು ಭಾಷಣ ಮಾಡ್ಕೊಂಡಿದ್ದಾರೆ. ಅಲ್ಲ ಗುರು, ಜೈಲಲ್ಲಿ ಫೋನ್ ಯೂಸ್ ಮಾಡಿದಕ್ಕೆ ಲಬೋ ಲಬೋ ಬಾಯಿ ಬಡ್ಕೊಂಡಂತ ನಮ್ಮ ವಿರೋಧ ಪಕ್ಷದ ನಾಯಕ ಅಶೋಕ, Delhi ನಲ್ಲಿ ನಿಮ್ ಮೋದಿ ಇರೋ ಜಾಗದಲ್ಲಿ ಎರಡೂ ಸರ್ಕಾರ, ಸ್ಟೇಟ್ ಅಲ್ಲೂ ನೀವೇ, ಅಲ್ಲಿ Delhi ನಲ್ಲಿ ಕೇಂದ್ರದಲ್ಲೂ ನೀವೇ, ಆಮೇಲೆ ಹೋಮ್ ಮಿನಿಸ್ಟರ್ ನಿಮ್ಮ ಚಾಣಕ್ಯ ಅಮಿತ್ ಶಾ. ಆದ್ರೂ I twenty ಕಾರಲ್ಲಿ ಎರಡು ಬಾಂಬಿಕ್ಕಿ ಉಡಾಯಿಸವ್ರೆ, ಯಾರಿಕ್ಕರೋ ಗೊತ್ತಿಲ್ಲ. ಈಗೇನು ಸಾಬರ್ ಮೇಲೋ ಇಲ್ಲ ಪಾಕಿಸ್ತಾನ ಮೇಲೋ ಹಾಕಿ ಕೈ ತೊಳ್ಕೊಂತೀರಾ? ನಮ್ ಪ್ರಶ್ನೆ ಏನಪ್ಪಾ, ಏನ್ ನೈತಿಕತೆ ಇದೆ? ಜೈಲಲ್ಲಿ ಫೋನ್ ಯೂಸ್ ಮಾಡಿದಕ್ಕೆ ಲಬೋ ಲಬೋ ಬಡ್ಕೊಳೋ ಅಂತ ಅಶೋಕ, Delhi ನಲ್ಲಿ ಎರಡೂ ಸರ್ಕಾರ ನಿಮ್ದೇ ಇದೆ. ಇಂಟೆಲಿಜೆನ್ಸಿ ಫೇಲ್ಯೂರಾ, ಪೊಲೀಸ್ ಫೇಲ್ಯೂರಾ, ನಿಮ್ಮ ಸರ್ಕಾರನೇ ಫೇಲ್ಯೂರಾ? ಸತ್ತಿದ್ ಮಾತ್ರ ಅಮಾಯಕ ಜನರು. ಏನ್ ಹೇಳ್ತೀಯ ಅಶೋಕ? ಏನ್ ಅಕಸ್ಮಾತ್ ಏನದು ಟೆರರಿಸ್ಟ್ ಕೈಯಲ್ಲಿ ಮೊಬೈಲು ಎಲ್ಲಿ ಜೈಲಲ್ಲಿ? ಅಲ್ಲ ಗುರು, ಬಾಂಬಿಕ್ ಪುಟ್ಟ ಹೋದ್ರು ಇವಾಗ ಅಲ್ಲಿ ಎರಡು ಎರಡು ಇದ್ರಲ್ಲಿ ಯಾರ್ ಜವಾಬ್ದಾರಿ? ನಾವು ಜವಾಬ್ದಾರಿನಾ? ಓಟ್ ಹಾಕೋದು ನಮ್ಮನ್ ಚಪ್ಲಿಲೇ ಹೊಡ್ಕೊಬೇಕು ನಮ್ಗೆ ಓಟ್ ಹಾಕಿರೋದಕ್ಕೆ. ಹಾ ಅಲ್ಲ ಅಶೋಕ್, ಮಾತಾಡಪ್ಪ. ಪರಪ್ರಕಾರದಲ್ಲಿ ಮೊಬೈಲ್ ಬಳಸಿದ್ದಕ್ಕೆ ಆಯ್ತು, ಅದನ್ನ ಅವ್ರಿಗೆ ನೇಣು ಹಾಕ್ಬಿಡೋಣ. ಈಗ ಅಲ್ಲಿ ಬಾಂಬಿಕ್ ಹದಿನೈದು ಜನ ಹದಿನೈದು ಜನ ಸತ್ತೋಗೋರೆ. ಎಲ್ಲಿ ರಾಜ್ಯ ಸರ್ಕಾರ ಬಿಜೆಪಿ, Delhi ನಲ್ಲಿ ರೇಖಾ ಗುಪ್ತಾ ಮುಖ್ಯಮಂತ್ರಿ, ನಿಮ್ಮ ಮೋದಿ ಮೂರು ಟರ್ಮ್ ಪ್ರಧಾನಮಂತ್ರಿ, ಆದ್ರೂ Red Fort heart of the ಸಿಟಿನಲ್ಲಿ ಎರಡು ಕಾರಲ್ಲಿ ಬಾಂಬ್ ಬ್ಲಾಸ್ಟ್ ಇಕ್ಕಿದ್ದಾರೆ. ಎಲ್ಲೋದ ನಿಮ್ಮ ಗೃಹ ಮಂತ್ರಿ ಅಮಿತ್ ಶಾ? ಎಲೆಕ್ಷನ್ ಅಲ್ಲಿ ಬಿಹಾರ್ ಗೆದ್ಕೊಂಡ್ಬರ್ಬೇಕು. ಅಲ್ಲಿ ಬಾಂಬನ ಇಕ್ಕ ಇನ್ನೊಂದನ ಇಕ್ಕ, ನಿನಗೇನಾಗಬೇಕಾಗೈತೆ? ಮಾತಾಡ್ಗುರು ಅಶೋಕ್, ಮಾತಾಡಪಾ. ಆ ಜೈಲಲ್ಲಿ ಫೋನ್ ಮಾತಾಡಿದಿಕ್ಕೆ ಇಷ್ಟು ದೊಡ್ಡ ಇಶ್ಯೂ ಮಾಡೋ ಅಂತ ವಿರೋಧ ಪಕ್ಷದ ನಾಯಕ, ನಿಮ್ಮದೇ ಎರಡು ಸರ್ಕಾರ ಇರೋ ಜಾಗದಲ್ಲಿ ಆ ಎರಡು ಕಾರಲ್ಲಿ ಬಾಂಬ್ ಇಟ್ಟು ಉಡಾಯಿಸಿ ಹದಿನೈದು ಜನನ ಹದಿಮೂರು ಜನ ಡಮಾರ್, ಸುಮಾರು ನಲವತ್ತು ಜನಕ್ಕೆ ಗಾಯ ಆಗಿದೆಯಂತೆ. ಅದ್ರಲ್ಲಿ ಎಷ್ಟು ಜನ ಸತ್ತೋಗ್ತಾರೋ ಗೊತ್ತಿಲ್ಲ. The casualties is somewhere between thirteen to fifteen, ಹದಿಮೂರರಿಂದ ಹದಿನೈದು ಜನ ಸತ್ತಿರುವಂತ ಸಾಧ್ಯತೆ ಇದೆ. ಸ್ಟೇಟ್ಮೆಂಟ್ ಕೊಡೋಗುರು, ಏನ್ ಕೊಡ್ತೀಯಾ ಸ್ಟೇಟ್ಮೆಂಟ್? ವಿರೋಧ ಪಕ್ಷದ ನಾಯಕ ಸ್ಟೇಟ್ಮೆಂಟ್ ಕೊಡು. We are expecting a statement. ಜೈ ಜೈಲಲ್ಲಿ ಜೈಲಲ್ಲಿ ಮೊಬೈಲ್ಗೆ, ಜೈಲಲ್ಲಿ ಉಮೇಶ್ ರೆಡ್ಡಿಗೆ, ಈಗ ಅದು ಬಿಟ್ಟಾಕಲ್ಲಿ ಬಾಂಬೆ ಇಟ್ಟವ್ರೆ. ಮಾತಾಡುಗರು ಅಶೋಕ್, ಮಾತಾಡಪ್ಪ. You should talk. ಅರೆ ಅಶೋಕ ಮಾತಾಡಬೇಕು, ಯಾಕೆ ಮಾತಾಡಲ್ಲ? ಮಾತಾಡ್ಬೇಕೀಗ. We wanted to know. ಕರ್ನಾಟಕದ ವಿರೋಧ ಪಕ್ಷದ ನಾಯಕ ತನ್ನ ಸ್ವಂತ ಸರ್ಕಾರದ ಸಾಮರ್ಥ್ಯದ ಕೆಳಗಡೆ ಆಡಳಿತದಲ್ಲಿ ಇವತ್ತು ಎರಡು ಕಾರುಗಳಲ್ಲಿ ಬ್ಲಾಸ್ಟ್ ಆಗಿದೆ, ಹದಿಮೂರರಿಂದ ಹದಿನೈದು ಜನ ಸತ್ತಿರುವಂತ ಶಂಕೆ ಇದೆ. ಈಗ ಸ್ಟೇಟ್ಮೆಂಟ್ ಕೊಡು ಅಶೋಕ, ಈಗ ಈಗ ಸ್ಟೇಟ್ಮೆಂಟ್ ಬೇಕು ನಿಂದು. We are expecting your statement. ಯಾವ್ದೋ ಕಿತ್ತೋಗಿರೋ ಜೈಲಲ್ಲಿ ಯಾವನೋ ಮೊಬೈಲ್ ಯೂಸ್ ಮಾಡ್ಕೊಂಡಿದ್ದಕ್ಕೆ ಗಂಟ್ಲು ಹರ್ಕಂತ ಇದ್ದೆ. ಈಗ ಅಲ್ಲಿ ಎರಡು ಬಾಂಬ್ ಇಕ್ಕಿ I twenty ಕಾರಲ್ಲಿ ಹದಿನೈದು ಜನ ಡಮಾರು, ಒಂದು ನಲವತ್ತಕ್ಕೆ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇಡೀ ಭಾರತದಲ್ಲಿ ಹೈ ಅಲರ್ಟ್ ಆಗಿದೆ. ಯಾರ್ ಫೇಲ್ಯೂರ್ ಇದು ಅಶೋಕ? ಬಿಜೆಪಿಗೆ ಓಟ್ ಹಾಕೋದವ್ರನ್ನ ಕೇಳ್ಬೇಕಾ? ಪದೇ ಪದೇ ಬಿಜೆಪಿ ಅವ್ರನ್ನ ಗೆಲ್ಸ್ತಾರ ಕೇಳ್ಬೇಕಾ? ಅಥವಾ ಮೌನವಾಗಿರುವಂತ ವಿರೋಧ ಪಕ್ಷವನ್ನ ಅನ್ಕೊಬೇಕಾ? ಎಲ್ಲಾ ರಾಜಕಾರಣಿಗಳು ಒಂದು ಒಂದು ಒಟ್ಟಿನಲ್ಲಿ ಸಾಮಾನ್ಯ ಜನರನ್ನ ಬಲಿ ತಗೊಂಡು ಆ ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಂತೀರಾ. ಈಗ ಮಾತಾಡಬೇಕು ನಾವು. I I I expect ವಿರೋಧ ಪಕ್ಷದ ನಾಯಕ ಇವತ್ತು ಮಾತಾಡಬೇಕು. That is what what we are watching. ಮಾತಾಡು ಅಶೋಕ, ಮಾತಾಡು. ಯಾಕೆ ಮಾತಾಡ್ತೀಯಾ? ನಿಮ್ದೇ ಸರ್ಕಾರದ ಕೆಳಗಡೆ RedFort ಹತ್ರ ಎರಡು ಕಾರಲ್ಲಿ ಬಾಂಬ್ ಇಟ್ಟವ್ರೆ, ಆ ಹದಿಮೂರು ಜನ ಸತ್ತವ್ರೆ ಅಂತ ತೋರಿಸ್ತಾವ್ರೆ. ಇನ್ನೊಂದ್ ಕಡೆ ಹದಿನೈದು ಜನ ಅಂತ ಇದಾರೆ, ನಲವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಏನ್ ಹೇಳ್ತೀಯ ಗುರು? ದೊಡ್ಡ ಅಚೀವ್ಮೆಂಟ್ ಆಯ್ತು ನಿಮ್ಮ ಸರ್ಕಾರ, ಬಿಜೆಪಿ ಸರ್ಕಾರದ ದೊಡ್ಡ ಅಚೀವ್ಮೆಂಟ್ ಅಂತ ಹೇಳ್ಬೇಕಾ? ಅಥವಾ ನಿಮಗ್ ಓಟ್ ಹಾಕ್ತಾ ಇರೋಂತರ ಬೇಕೂಫುಗಳು ಅಂತ ತಿಳ್ಕೊಬೇಕಾ? ಅಮೆರಿಕದಲ್ಲಿ ಒಂದೇ ಸತಿ ಟ್ವಿನ್ ಟವರ್ ಬ್ಲಾಸ್ಟ್ ಆಗಿದ್ದು, ಅದಾದ್ಮೇಲೆ ಅದಾದ್ಮೇಲೆ ಈ ರೀತಿ ಬಾಂಬ್ಗಳಿಕ್ಕಕ್ಕೆ ಅವನು ಬಿಟ್ಟಿಲ್ಲ. ಪುಕ್ಸಟೆ ಸಿಕ್ಕವ್ರೆ ಮುಸಲ್ಮಾನರು, ಪಾಕಿಸ್ತಾನ ಅವ್ರ ಮೇಲೆ ಹಾಕಿಬಿಟ್ಟು ಕೈ ತೊಳ್ಕೊಂಬಿಡಿ. ಪುಲ್ವಾಮಾ ಆಯ್ತು, ಮೊನ್ನೆ ಮೊನ್ನೆ ತಾನೇ ಜಮ್ಮು ಕಾಶ್ಮೀರಲ್ಲಿ ಆ ಹೆಚ್ಚು ಕಮ್ಮಿ ಇಪ್ಪತ್ತೈದು ಇಪ್ಪತ್ತಾರು ಜನ ಗುಂಡಕ್ ಸಾಯಿಸಿದ್ರು. ಆವಾಗ ಪಾಕಿಸ್ತಾನ ಮುಸಲ್ಮಾನ. ಬರೀ ಇದು ಬಿಟ್ರೆ ನಿಮ್ದು ಜವಾಬ್ದಾರಿ ಏನು? ಯಾಕೆ ಬ್ಲಾಸ್ಟ್ ಆಗ್ತಾ ಇದೆ? ಯಾಕೆ ಕೇಳಬಾರ್ದು ಟ್ಯಾಕ್ಸ್ ಪೇಯರ್ಸ್ ಆಗಿ ನಾವು? ಹ ಏನ್ ಜವಾಬ್ದಾರಿ ನಿಮ್ದು? ಏನೇ ಜವಾಬ್ದಾರಿ?
ಬರೀ ಜನರಿಗೆ ಜಾತಿ ಧರ್ಮ ಹೆಸರು ಹೇಳ್ಕೊಂಡು ಓಟ್ ಹಾಕ್ಸ್ಕೊಂತೀರಲ್ಲ, ಈಗ ಬಾಂಬ್ಗಳು ಬಿಕ್ಕವ್ರಲ್ಲ, ಏನ್ ಹೇಳ್ತೀರಾ ಇದಕ್ಕೆ? What is your explanation? ಮತ್ತೆ ಅದೇ ಪಾಕಿಸ್ತಾನ ಅನ್ಕೊಂಡ್ ಕೈ ತೊಳ್ಕೊಂಬಿಡೋದು, ಮುಸಲ್ಮಾನ ಅಂತ ಹೇಳಿ ಕೈ ತೊಳ್ಕೊಂಬಿಡೋದು, ಮುಗ್ದೋಯ್ತು. ಜನನು ದಡ್ರು, ನಿಮ್ಮನ್ನ ಒಪ್ಕೊಂಡ್ ಸುಮ್ನೆ ಆಗ್ಬಿಡ್ತಾರೆ. ಹಾ, ಮಾತಾಡು, ಮಾತಾಡಪ್ಪ, ಮಾತಾಡು. ಹಾ, ಆರಾಮ್ಸೆ ಜಾವನ, ಆರಾಮ್ಸೆ ಜಾವ. ಓಕೆ, ಮಾತಾಡು, ಮಾತಾಡು, ನಿಧಾನ ಮಾತಾಡು. ಹಾ, ಈಗ ಏನ್ ಸ್ಟೇಟ್ಮೆಂಟ್ ಕೊಡ್ತೀಯಾ? We are waiting and we are watching. ಎಂತ ಕ್ರಿಮಿನಲ್ಸ್ ಗಳ ಕೈಲಿ ನೀವುಗಳ ಅಧಿಕಾರ ಕೊಟ್ಬಿಟ್ಟು ಬಾಂಬ್ಗಳಿಕ ನಿಮ್ ನಿಮ್ಮ ನಿಮ್ ಬುಡಕ್ಕೆ ಬಾಂಬ್ಗಳಿಕ ಮಟ್ಟಕ್ಕೆ ಬಂದವ್ರೆ. ಆಮೇಲೆ ಏನು ಒಂದ್ ಬಾಂಬ್ ಅಲ್ಲ, ಪ್ರತಿ ಸಾರಿ ಬಾಂಬ್ ಬೇಕೋದು, ಆ ಕಡೆ ಪಾಕಿಸ್ತಾನ ಅನ್ನೋದು, ಆಮೇಲೆ ಟಿವಿಗಳ ಕೈಲಿ ಡೈವರ್ಟ್ ಮಾಡ್ಸೋದು, ಈ ಕಡೆ ಮುಸಲ್ಮಾನ ಅನ್ನೋದು. ಇಕ್ಕದವನ್ ಯಾವನು, ಅವ್ನ್ ಯಾವನ್ಗ ನೇಣ್ ಹಾಕಿದೀರಾ? ಅದನ್ನ ಇಕ್ಕದಂಗೆ ತಡಿಯಕ್ಕೆ ಕೆಪಾಸಿಟಿ ಇಲ್ಲ ಅಂದ್ಮೇಲೆ ನಿಮ್ಮ ನಿಮ್ಮಂತವ್ರಿಗೆ ಓಟ್ ಹಾಕ್ತಾ ಇರುವಂತ ಜನರನ್ನೇ ಪ್ರಶ್ನೆ ಮಾಡ್ಬೇಕು ಈಗ ನಾವು.